ಹಲೋ ಫ್ರೆಂಡ್ಸ್, ನಾವು ಈ ದಿನ ಉದ್ದಿನ ಬೋಂಡ ಮಾಡ್ತಾಯಿದ್ದೀವಿ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ನೀವು ಒಮ್ಮೆ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ. ಹೀಗೆ ಉದ್ದಿನ ಒಂದು 6 ಅವರ್ಸ್ ನೆನೆಸೋಕ್ಕಿಟ್ಟಿದ್ದೆ, ಅದನ್ನು ಸೋಸಿಟ್ಟಿದ್ದೀನಿ. ನಂತರ ಸಾಂಬಾರು ಸೊಪ್ಪು, ಕರಿಬೇವು ಸೊಪ್ಪು, ಅದು ಕೊಬ್ಬರಿ ತುರಿ ಅಥವಾ ತೆಂಗಿನಕಾಯಿ ಪೀಸು ಯಾವುದಾದ್ರೂ ಸಹ ಹಾಕಿ ನಡೀತೆ. ಹಾಗೆ ಮೆಣಸನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಇವಿಷ್ಟು ಇದ್ದರೆ ಫ್ರೆಂಡ್ಸ್ ಸೂಪರಾಗಿರುತ್ತೆ. ಕರಿಯಲು ಎಣ್ಣೆ ಆವಾಗ ತೋರಿಸ್ತೀನಿ. ರುಬ್ಬಲಿಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ರುಬ್ಬುವಾಗ ಒಂದೇ ಸರಿ ಮಾಡಿದ್ರೆ ಆಗಲ್ಲ ಫ್ರೆಂಡ್ಸ್, ಇದನ್ನ ಆಫ್ ಮಾಡಿ ಆಫ್ ಮಾಡಿ ಮತ್ತು ಆನ್ ಮಾಡಿ ರುಬ್ಬಬೇಕು. ಆಗ ನೋಡ್ಕೋತಾ ಇರಬೇಕು ಅದು ನೈಸಾಗಿದೆಯಾ ಚೆನ್ನಾಗಾಗಿದೆಯಾ ಅಂತ. ಅದು ಆವಾಗ ಅದು ಫ್ಲಫಿಯಾಗಿ ಬರುತ್ತೆ. ಇವಾಗ ನೋಡಿ ರುಬ್ಕೊಂಡಿರೋದು ಈ ಥರ ಇದೆ, ಸೂಪರಾಗಿದೆ ಫ್ರೆಂಡ್ಸ್. ಹದವಾಗಿ ಇದಕ್ಕೆ ಕರಿಬೇವು, ಮೆಣಸು, ಉಪ್ಪು, ತೆಂಗಿನಕಾಯಿ ಪೀಸ್ಗಳು, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇವಿಷ್ಟನ್ನು ಹಾಕಿ ಎಣ್ಣೆ ಕಾಯಕ್ಕೆ ಇಡ್ತೀನಿ. ಇವಾಗ ನೋಡಿ ಕಲಸಿದ್ವಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಅದನ್ನು ಹಾಕ್ತೀವಿ. ಇವಾಗ ಎಣ್ಣೆ ಕಾದಿದೆ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದೆ, ಎಣ್ಣೆ ಕಾದಿದೆ. ಇವಾಗ ನಾನು ಬೋಂಡ ಹಾಕ್ತೀನಿ. ಹಲೋ ಫ್ರೆಂಡ್ಸ್, ಉದ್ದಿನ ಬೋಂಡ ಮಾಡಿದ್ದೀನಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ನೀವೊಮ್ಮೆ ಮಾಡಿ ಟೇಸ್ಟ್ ನೋಡಿ, ಹಾಗೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಮಕ್ಕಳ ಸ್ನ್ಯಾಕ್ಸ್ಗೆ ಮತ್ತು ಸಾಯಂಕಾಲ ಕಾಫಿಗೆ ಎಲ್ಲಕ್ಕೂ ಸಹ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಮಾಡ್ಕೊಳ್ಳಿ. ಅದಕ್ಕೆ ಗ್ರೀನ್ ಚಟ್ನಿ ಸಹ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.
Thank you.